News18 digital ಕಂಟೆಂಟ್ಗೆ ಸ್ವಾಗತ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೈಪಾಸ್ ಗಣೇಶೋತ್ಸವ ಅಂದ್ರೆ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಗೌರಿಬಿದನೂರು ನಗರದಲ್ಲಿ ಬೃಹತ್ ಸೆಟ್ ಅನ್ನ ನಿರ್ಮಿಸಿ ಭಕ್ತಾದಿಗಳನ್ನ ಲಕ್ಷಾಂತರ ಸಂಖ್ಯೆಯಲ್ಲಿ ಆಕರ್ಷಿಸಿಕೊಳ್ಳುವಂತಹ ಬೈಪಾಸ್ ಗಣೇಶೋತ್ಸವವನ್ನ ಈ ಬಾರಿಯೂ ಬಹಳಷ್ಟು ಅದ್ದೂರಿಯಿಂದ ಆಚರಣೆ ಮಾಡಲಾಗ್ತಾ ಇದೆ. ಈ ಬಾರಿ 22ನೇ ವಾರ್ಷಿಕೋತ್ಸವದ ಹಿನ್ನೆಲೆ ವಿವಿಧ ರೀತಿಯಾದಂತಹ ಸೆಟ್ ನಿರ್ಮಿಸಿ, ಅದರಲ್ಲಿಯೂ ಸಹ ನಮ್ಮ ದೇಶದಲ್ಲಿರುವಂತಹ ಪ್ರಮುಖ ದೇವಸ್ಥಾನಗಳ ಗುಡಿ ಗೋಪುರಗಳನ್ನ, ದೇವತೆಗಳನ್ನ ನಿರ್ಮಿಸಿ ಬಹಳಷ್ಟು ವಿಭಿನ್ನವಾಗಿ ಭಕ್ತಾದಿಗಳನ್ನ ಸೆಳೆಯುವಲ್ಲಿ ಈ ಬಾರಿಯ ಬೈಪಾಸ್ ಗಣೇಶೋತ್ಸವ ಮುಂದಾಗಿರುವಂತಹದ್ದು ಭಕ್ತರಲ್ಲಿ ತಮ್ಮ ಸಂಭ್ರಮ ಹಾಗೂ ಭಕ್ತಿಯನ್ನ ದುಪ್ಪಟ್ಟು ಮಾಡುವಂತಿರುವಂತಹದ್ದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಗೌರಿಬಿದನೂರು ನಗರದ ಬೈಪಾಸ್ ರಸ್ತೆಯಲ್ಲಿರುವಂತಹ ಬೈಪಾಸ್ ಗಣೇಶೋತ್ಸವಕ್ಕೆ ಈ ಬಾರಿ ಅದ್ದೂರಿಯಾಗಿ ಚಾಲನೆ ನೀಡಲಾಗಿದೆ. ಸುಮಾರು ಒಂದು ತಿಂಗಳ ಕಾಲ ಈ ಬೈಪಾಸ್ ಗಣೇಶೋತ್ಸವನಿಗೆ ಪ್ರತಿನಿತ್ಯವೂ ಸಹ ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿಭಿನ್ನ ರೀತಿಯಾದಂತಹ ಪೂಜಾ ಕೈಂಕರ್ಯಗಳನ್ನ ಏರ್ಪಡಿಸಿ ಬಹಳಷ್ಟು ಭಕ್ತಿಯಿಂದ ಬೈಪಾಸ್ ಗಣೇಶನಿಗೆ ಪ್ರಾರ್ಥನೆಯನ್ನು ಸಹ ಸಲ್ಲಿಸಲಾಗುತ್ತೆ. ಅದರಂತೆ ಈ ಬಾರಿ ಪ್ರತಿಯೊಂದು ಬೈಪಾಸ್ ಗಣೇಶೋತ್ಸವ ಅಂದ್ರೆ ಕಳೆದ 22 ವರ್ಷಗಳಿಂದ ಯಾವ ಯಾವ ಗಣಪಗಳನ್ನ ಹಿಂದಿ ನೆರವೇರಿಸಿ ಆಹ್ವಾನಿಸಿದ್ರು, ಆ ಎಲ್ಲಾ ಗಣಪನ ಒಂದು ರೀತಿಯಾದಂತಹ ಚಿತ್ರಗಳನ್ನ ಏರ್ಪಡಿಸಿ ಭಕ್ತರ ಗಮನವನ್ನ ಸೆಳೆಯುವಲ್ಲಿ ಮುಂದಾಗಿರುವಂತಹದ್ದು. ಜೊತೆಗೆ ಧರ್ಮಸ್ಥಳದ ದೇವಸ್ಥಾನವನ್ನು ಸಹ ಇದೇ ಒಂದು ಬೈಪಾಸ್ ಗಣೇಶೋತ್ಸವದ ಒಂದು ದೇವಾಲಯದಲ್ಲಿ ನಿರ್ಮಿಸಿ ಎಲ್ಲರನ್ನೂ ಆಕರ್ಷಣೆ ಮಾಡಿಕೊಳ್ಳುತ್ತಿದೆ. ಜೊತೆಗೆ ತಿರುಪತಿ ತಿಮ್ಮಪ್ಪನ ಬೆಟ್ಟ ಆಗಿರ್ಬೋದು, ತಿಮ್ಮಪ್ಪನ ವಿಗ್ರಹ ಆಗಿರ್ಬೋದು, ಗುಡಿ ಗೋಪುರ ಆಗಿರ್ಬೋದು, ಮತ್ತೆ ಅಯ್ಯಪ್ಪ ಸ್ವಾಮಿ ಆಗಿರ್ಬೋದು, ಬದ್ರಿನಾಥ್, ಕೇದಾರ್ನಾಥ್, ಹೀಗೆ ಬಹಳಷ್ಟು ರೀತಿಯಾದಂತಹ ದೇವಸ್ಥಾನಗಳ ಚಿತ್ರೀಕರಣವನ್ನು ಸಹ ಇಲ್ಲಿ ಮಾಡಲಾಗಿರುವಂತಹದ್ದು. ಜೊತೆಗೆ ಒಂದು ಬೈಪಾಸ್ ರಸ್ತೆಯ ಪಕ್ಕದಲ್ಲಿಯೇ ಇರುವಂತಹ ಈ ಬೈಪಾಸ್ ಗಣೇಶೋತ್ಸವವನ್ನ ನೋಡಲು ನೂರಾರು ಸಂಖ್ಯೆಯಲ್ಲಿ ಪ್ರತಿನಿತ್ಯವೂ ಸಹ ಭೇಟಿ ನೀಡುತ್ತಾರೆ. ಅದರಲ್ಲಿಯೂ ಸಹ ವಿಭಿನ್ನವಾಗಿ ಗಣೇಶ ಹಬ್ಬದ ಹಿನ್ನೆಲೆ ಸಾವಿರಾರು ಸಂಖ್ಯೆಯಲ್ಲಿ ಬೈಪಾಸ್ ಗಣೇಶೋತ್ಸವನ ದರ್ಶನವನ್ನ ಪಡೆದು ಭಕ್ತರು ಬಹಳಷ್ಟು ರೀತಿಯಾದಂತಹ ಸಂತೋಷವನ್ನು ಸಹ ವ್ಯಕ್ತಪಡಿಸ್ತಾ ಇರುವಂತಹದ್ದು. ಯಾಕೆಂದ್ರೆ ಈ ಒಂದು ಬೈಪಾಸ್ ಗಣೇಶೋತ್ಸವನ್ನ ಸುಮಾರು ತಿಂಗಳುಗಳ ಕಾಲ ಕಲ್ಕತ್ತಾ ಮೂಲದ ಕಲಾವಿದರು ಸುಮಾರು 14 ಜನ ಕಲಾವಿದರು ಬಂದು ಪ್ರತಿನಿತ್ಯವೂ ಸಹ ಈ ಬೈಪಾಸ್ ಗಣೇಶೋತ್ಸವವನ್ನ, ಸಿಂಧೂರ ಗಣಪತಿಯನ್ನ ಈ ಬಾರಿ ಏರ್ಪಡಿಸಿರುವಂತಹದ್ದು. ಜೊತೆಗೆ ಇಲ್ಲಿರುವಂತಹ ಬೈಪಾಸ್ ಗಣೇಶೋತ್ಸವವನ್ನ ಸೆಟ್ನ ನಿರ್ಮಿಸಲು ತಮಿಳುನಾಡು ಮೂಲದ ಸುಮಾರು 50 ಕಾರ್ಮಿಕರು ಇಲ್ಲಿ ಬಂದು ಒಂದು ಸೆಟ್ ನಿರ್ಮಿಸಿ ಭಕ್ತರನ್ನ ಮತ್ತಷ್ಟು ಆಕರ್ಷಿಸಿಕೊಳ್ಳುವಂತೆ ಬಹಳಷ್ಟು ವಿಜೃಂಭಣೆಯಿಂದ ಅದ್ದೂರಿಯಾಗಿ ಒಂದು ಸೆಟ್ ಅನ್ನ ನಿರ್ಮಿಸಿರುವಂತಹದ್ದು. ಒಟ್ಟಾರೆ ಈ ಬೈಪಾಸ್ ಗಣೇಶ ಉತ್ಸವವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಿ ಎಲ್ಲರನ್ನ ಆಕರ್ಷಣೆ ಮಾಡಿಕೊಳ್ತಾ ಇದೆ. ಸುಮಾರು ಒಂದು ತಿಂಗಳ ಕಾಲ ಪೂಜೆಯನ್ನ ಮಾಡಿ ನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಒಂದು ಬೃಹತ್ ಮೆರವಣಿಗೆ ನಡೆಯುತ್ತೆ. ಈ ಒಂದು ಮೆರವಣಿಗೆಗೆ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಹ ಭಕ್ತ ಸಾಗರವೇ ಹರಿದು ಬರುತ್ತದೆ ಎಂದ್ರೆ ತಪ್ಪಾಗಲಾರದು. ಕಳೆದ ಬಾರಿಯೂ ಸಹ ಸುಮಾರು 50,000ಕ್ಕೂ ಅಧಿಕ ಭಕ್ತಾದಿಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು. ಈ ಬಾರಿಯೂ ಸಹ 50ರಿಂದ 60,000 ಭಕ್ತಾದಿಗಳು ನಮ್ಮ ಜಿಲ್ಲೆ ಆಗಿರ್ಬೋದು, ಸುತ್ತಮುತ್ತಲಿನ ಜಿಲ್ಲೆ ಆಗಿರ್ಬೋದು, ಜೊತೆಗೆ ನೆರೆಯ ರಾಜ್ಯಗಳಿಂದಲೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಭಕ್ತಾದಿಗಳು ಭಾಗಿಯಾಗಿ ಗಣೇಶೋತ್ಸವನ, ಈ ಬೈಪಾಸ್ ಗಣೇಶೋತ್ಸವನ ಮೆರವಣಿಗೆಯಲ್ಲಿ ಭಾಗಿಯಾಗಿ ನಿಮಜ್ಜನೆಯನ್ನು ಸಹ ಮಾಡುತ್ತಾರೆ.
ನಾನು ಸುಮಾರು ವರ್ಷಗಳಿಂದ ನಮ್ಮದಿದೆ ನೇಟಿವ್ ಬಂದು ಇದೆ, ನಾವಿಲ್ಲೇ ಇರೋದು. ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ಸುಮಾರು 22 ವರ್ಷಗಳಿಂದನೂ ಗಣೇಶನ ಇಡ್ತಾ ಇದ್ದಾರೆ. ನಾವು ಪ್ರತಿ ವರ್ಷವೂ ಬರ್ತೀವಿ. ತುಂಬ ಚೆನ್ನಾಗಿ ಇಲ್ಲಿ ಒಂದು ಹಬ್ಬದ ಥರ ಗಣೇಶ ಅಂತಂದರೆ ಎಲ್ಲರಿಗೂ ತುಂಬ ಇಷ್ಟ. ಈ ನಮ್ಮ ಡಿಸ್ಟಿಕ್ಕಲ್ಲೇ ಗೌರಿಬಿದನೂರು ತಾಲೂಕಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಇಲ್ಲಿ ಪ್ರತಿಯೊಂದು ನಮ್ಮ ಒಂದು ಕರ್ನಾಟಕ ಆಗಿರ್ಬೋದು, ನಮ್ಮ ದೇಶದ್ದು ಒಂದು ನಮ್ಮ ವೈವಿಧ್ಯತೆ ಆಗಿರ್ಬೋದು, ನಮ್ಮ ದೇವಸ್ಥಾನಗಳು ಪ್ರತಿಯೊಂದೂ ಸಹ ಇಲ್ಲೇ ಚಿತ್ರಗಳನ್ನ ಹಾಕಿ ಇಲ್ಲೇ ಎಲ್ಲನೂ ನೋಡೋ ರೀತಿಯಲ್ಲಿ ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ನಮ್ಮ ಎಲ್ಲ ಒಂದು ಆತ್ಮೀಯರು ಅಂತಲೇ ಹೇಳಬೇಕು. ತುಂಬ ಚೆನ್ನಾಗಿ ಗಣೇಶೋತ್ಸವನ ಆಚರಿಸ್ತಾರೆ. ಮತ್ತು ಇನ್ನೊಂದು ಏನು ಹೇಳಬೇಕಂದ್ರೆ ಈ ಸಲ ಏನು ಮಾಡಿದ್ದಾರೆ ಅಂದರೆ, ಇದು ಮಹಿಳೆಯರ ಬಗ್ಗೆ ಮತ್ತು ಮಕ್ಕಳದ್ದು ಬಗ್ಗೆ ಎಲ್ಲನೂ ಯಾವ ರೀತಿ ಜಾಗೃತಿ ಮೂಡಿಸ್ಬೇಕು, ಯಾವ ರೀತಿ ಅರ್ತ್ಕೋಬೇಕು ಅಂತ ಎಲ್ಲನೂ ಪೋಸ್ಟರ್ ಮಾಡಿ ಹಾಕಿದ್ದಾರೆ sir. Sir Ganesha bypass Ganesha sir, bypass Ganesha, Gauribidanur taluk. ನಮ್ಗೆ ಇಷ್ಟವಾದ ಗಣೇಶ, ಪ್ರತಿ ವರ್ಷವೂ ಇಷ್ಟವಾಗಿ ಬರ್ತೀವಿ, ನೈಟಲ್ಲೂ ಬರ್ತೀವಿ. ಇವಾಗೆಲ್ಲ ನಾವು ಫ್ರೆಂಡ್ಸ್ ಎಲ್ಲ ಇದ್ದಿದ್ದಕ್ಕೆ ಫ್ರೆಂಡ್ಸ್ ಎಲ್ಲನೂ ಹಗಲಲ್ಲೂ ಬಂದಿದ್ದೀವಿ ಸರ್.
ಸೊ ಇಲ್ಲಿ ಬಂದ ಮೇಲೆ ಅಟ್ಮಾಸ್ಫಿಯರ್ ಏನಿದೆ, ವಾತಾವರಣ ಹೇಗೆ ಕಾಣಿಸ್ತಾ ಇದೆ?
ಸರ್ ತುಂಬ ಚೆನ್ನಾಗಿದೆ ಸರ್ ವಾತಾವರಣ, ತುಂಬ ಖುಷಿಯಾಗುತ್ತೆ. ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ ಸರ್. ಪ್ರತಿ ವರ್ಷ ಬರ್ತೀವಿ, ನೋಡೋಣ ಅನಿಸುತ್ತೆ.
ಶ್ರೀ ವಿದ್ಯಾಗಣಪತಿ ಯುವಕ ಸಂಘ, ಬೈಪಾಸ್ ರಸ್ತೆ, ವಿನಾಯಕ ಸರ್ಕಲ್, ಗೌರಿಬಿದನೂರು. ನಾವು ಸತತ 22 ವರ್ಷಗಳ ಕಾಲ ಈ ವಿನಾಯಕನ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ವಿ. ಈ ದಿನ 19 ದಿನಗಳ ಕಾಲ ವಿಶೇಷವಾಗಿ ವಿನಾಯಕನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ 19 ದಿನಗಳ ಕಾಲ ನಿನ್ನೆ ಅಂದರೆ 31ನೇ ತಾರೀಕು ರಕ್ತದಾನ ಶಿಬಿರ 86 ಯೂನಿಟ್ ರಕ್ತದಾನ ಶಿಬಿರ ಮಾಡಿದ್ದೀವಿ. ಹಾಗೂ ಈ ಮುಂದಿನ ವಾರ ಶನಿವಾರ ಹೆಲ್ತ್ ಕ್ಯಾಂಪ್ ಒಂದು ಆರ್ಗನೈಸ್ ಮಾಡಿದ್ದೀವಿ, ಅದು ನಡೀತಿದೆ. ಇದು ವಿಶೇಷ ಏನಂದರೆ, ಈ ಸರಿ ಮಂಟಪದಲ್ಲಿ ಎಲ್ಲ ದೇವರುಗಳ ಒಂದು ಗೋಪುರಗಳನ್ನು ಇಲ್ಲಿ ನಿರ್ಮಿಸಿದ್ದೀವಿ. ಇನ್ನೊಂದು ವಿಶೇಷ ಏನಂದರೆ, ಈ ಸರಿ ಸಿಂಧೂರ ಮಹಾರುದ್ರ ಪ್ರಣವ ಗಣಪತಿಯನ್ನು ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ಒಂದು ತಿಂಗಳ ಕಾಲ ಇಲ್ಲಿ ಕಲ್ಕತ್ತಾಯಿಂದ ಬಂದು ಇಲ್ಲೇ ಇದು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಒಂದು 10 ಜನಗಳ ತಂಡ ಬಂದು ಇಲ್ಲೇ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೂ ಈ ದಿನ ವಿಶೇಷ ಏನಂದರೆ, ಇವತ್ತು ರಸಮಂಜರಿ ಕಾರ್ಯಕ್ರಮವನ್ನು ಸಹ ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸ್ಕೊಂಡು ಬಂದಿದ್ದೀವಿ ಸರ್. ಇಷ್ಟೆಲ್ಲ ಮಾಡೋದಕ್ಕೆ 22 ವರ್ಷ ಕಾಲ ನಾವು ಅಂದ್ಕೊಂಡಿರಲಿಲ್ಲ ಸರ್. ಅದಷ್ಟಕ್ಕದೇ ದೇವರು ಕೃಪೆಯಿಂದ ಈ ಥರ ಬೆಳ್ಕೊಂಡು ಬಂದಿದೆ. ನಮ್ಮ ಊಹೆಗೂ ಮೀರಿ ಜನ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ಇವತ್ತು ಈ ಜನರ ಸಪೋರ್ಟಿಂದ ಈ ಗಣಪತಿ ಇಷ್ಟೊಂದು ವಿಜೃಂಭಣೆಯಿಂದ ನಡ್ಕೊಂಡು ಬಂದಿದೆ ಸರ್. ಸರ್, ವಿಭಿನ್ನವಾಗಿ ಅಂದರೆ ಸಮಾಜಮುಖಿ ಕಾರ್ಯಕ್ರಮಗಳು ನಾವು ತೊಡಸ್ಕೊಂಡಿದ್ದೀವಿ, ಪ್ಲಸ್ ಗಣೇಶ ಕಾರ್ಯಕ್ರಮಗಳು ತೊಡಸ್ಕೊಂಡಿದ್ದೀವಿ. ಇಷ್ಟು ಜನ ನಮ್ಗೆ ಸಪೋರ್ಟ್ ಮಾಡೋಕ್ಕೆ ನಾವು ಸಮಾಜದಲ್ಲೂ ಇದೇ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತೀವಿ. ವರ್ಷ ವರ್ಷವೂ ವರ್ಷ ಪೂರ್ತಿ ಯಾವುದೋ ಒಂದು ತಿಂಗಳಿಗೆ ಒಂದ್ಸರಿ ಒಂದು ಕಾರ್ಯಕ್ರಮ ಅಂತ ನಡ್ಸ್ಕೊಂಡು ಬರ್ತೀವಿ. ಅದರಿಂದ ಇಷ್ಟು ಜನರು ನಮ್ಗೆ ಬೆಂಬಲ ಕೊಡ್ತಾ ಇದ್ದಾರೆ ಸರ್. ಇದು ಏನಂದರೆ ಬೈಪಾಸ್ ಗಣೇಶ ಅಂದರೆ ನಮ್ಮದು ಅಂದ್ಕೊಂಡು ಯಾವುದು ಮಾಡಿ ಸರ್, ಇದು ಊರು ಗಣಪತಿ ಅಂತಲೇ ಪ್ರಸಿದ್ಧಿಯಾಗಿದೆ. ಎಲ್ಲರಿಗೂ ಸಂಬಂಧಪಟ್ಟರೆ ಎಲ್ಲ 10 ರೂಪಾಯಿಂದ ಹಿಡಿದು 50,000 1 ಲಕ್ಷ ಕೊಡೋರು ಸಮೇತ ಇದರಲ್ಲಿ ಪಾಲ್ಗೊತಾರೆ ಸರ್. ಅದರಿಂದ ಇಷ್ಟೊಂದು ವಿಜೃಂಭಣೆಯಿಂದ ನಡ್ಕೊಂಡು ಬಂದಿದೆ. ಅಂದಾಜು ಈ ಸೆಟ್ಟಿ ನಿರ್ಮಾಣಕ್ಕೆ ತಮಿಳ್ನಾಡಿಂದ ಬಂದು ಒಂದು 50 ಜನ ಕಾರ್ಮಿಕರು ಇಲ್ಲಿ ಬಂದು ಒಂದು ತಿಂಗಳ ಕಾಲ ಒಂದು 18ರಿಂದ 20 ಲಕ್ಷ ಕಾಲ ಈ ಸೆಟ್ಟಿಗೆ ನಾವು ಖರ್ಚು ಮಾಡಿದ್ದೀವಿ ಸರ್.
ಒಟ್ಟಾರೆ ಈ ಬಾರಿಯ ಬೈಪಾಸ್ ಗಣೇಶೋತ್ಸವಕ್ಕೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಹೊರ ಜಿಲ್ಲೆಗಳಲ್ಲಿಯೂ ಸಹ ಬಹಳಷ್ಟು ರೀತಿಯಾದಂತಹ ಹೆಸರು ಗಳಿಸುತ್ತಿದ್ದು ಭಕ್ತಾದಿಗಳನ್ನ ಆಕರ್ಷಿಸಿಕೊಳ್ಳುತ್ತಿದೆ ಎನ್ನಬಹುದು. ಇದೇ ಇವತ್ತಿನ News18 digital ಕಂಟೆಂಟ್ನ ವಿಶೇಷತೆ. ನಾನು ದತ್ತಾತ್ರೇಯ, ಚಿಕ್ಕಬಳ್ಳಾಪುರ ಪ್ರತಿನಿಧಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.